ಹಳ್ಳಿಗಳಲ್ಲಿ ಕೆಲವೊಮ್ಮೆ ಸರಿಯಾದ ಆಸ್ಪತ್ರೆಗಳು ಮತ್ತು ಚಿಕಿತ್ಸೆಗಳು ಸಿಗದೇ ಇದ್ದಾಗ ಇಲ್ಲಿನ ಹಳ್ಳಿ ಜನ ನಾಟಿ ವೈದ್ಯರನ್ನೇ ಸಂಪರ್ಕಿಸುತ್ತಾರೆ. ಕೆಲವೊಮ್ಮೆ ಆಸ್ಪತ್ರೆಗಳನ್ನೆಲ್ಲ ಅಲೆದಾಡಿ ಕೊನೆಗೆ ಇಲ್ಲಿ ನಾಟಿ ವೈದ್ಯರ ಬಳಿಗೆ ಬರುತ್ತಾರೆ. ಕೊನೆಯ ಹಂತದಲ್ಲಿ ಬಂದಂತಹ ರೋಗಿಗಳನ್ನು ಈ ನಾಟಿ ವೈದ್ಯರು ರಕ್ಷಿಸಿರುವಂತಹ ಅನೇಕರನ್ನು ಇಂದಿಗೂ ಸಹ ನಾವು ನೋಡಬಹುದು. ಹೀಗೆಯೇ ಚಿತ್ರದುರ್ಗದಲ್ಲಿ ಒಬ್ಬರು ಖ್ಯಾತ ನಾಟಿ ವೈದ್ಯರಿದ್ದಾರೆ. ನಾಟಿ ಔಷಧ ಮತ್ತು ನಾಟಿ ಚಿಕಿತ್ಸೆಯನ್ನು ನೀಡಿ ಸಾವಿರಾರು ಮಂದಿಗೆ ಮೂಳೆ ಸಂಬಂಧಿ ಕಾಯಿಲೆಗಳನ್ನು ಗುಣಪಡಿಸಿದ್ದಾರೆ. ಇವರು ಮುಖ್ಯವಾಗಿ ಮೂಳೆ ಮುರಿತ, ಲಕ್ವ ಅಥವಾ ಪಾರ್ಶ್ವವಾಯು, ಸರ್ಪಹುಣ್ಣು, ಮೂತ್ರಕೋಶದ ಕಲ್ಲು ಸೇರಿದಂತೆ ಇನ್ನು ಅನೇಕ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುತ್ತಾರಂತೆ. ಇವರ ಬಳಿಗೆ ಚಿತ್ರದುರ್ಗದ ಸುತ್ತಮುತ್ತಲ ಗ್ರಾಮದ ಮತ್ತು ದೂರದ ತಾಲೂಕುಗಳಿಂದಲೂ ಬಂದು ಚಿಕಿತ್ಸೆ ಪಡೆದು ಹೋಗುತ್ತಾರೆ. ಹೀಗೆಯೇ ಚಿತ್ರದುರ್ಗದಲ್ಲಿ ಒಬ್ಬ ಖ್ಯಾತ ನಾಟಿ ವೈದ್ಯರಿದ್ದಾರೆ. ಇವರು ಯಾವುದೇ ಮೂಳೆ ಮುರಿತ ಇರಲಿ ಅಥವಾ ಕೈಕಾಲು ಮೂಳೆ ಪುಡಿ ಪುಡಿಯಾಗಿರಲಿ ಅದನ್ನು ಗಿಡಮೂಲಿಕೆಗಳಿಂದಲೇ ಸರಿ ಮಾಡುತ್ತಾರೆ ಎಂದು ನಮಗೆ ತಿಳಿದು ಆಶ್ಚರ್ಯವಾಯಿತು. ಇವರು ಮುಖ್ಯವಾಗಿ ಮೂಳೆ ಮುರಿತ, ಲಕ್ವ ಅಥವಾ ಪಾರ್ಶ್ವವಾಯು, ಸರ್ಪಹುಣ್ಣು, ಮೂತ್ರಕೋಶದ ಕಲ್ಲು ಸೇರಿದಂತೆ ಇನ್ನು ಅನೇಕ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುತ್ತಾರಂತೆ. ಇವರ ಬಳಿಗೆ ಚಿತ್ರದುರ್ಗದ ಸುತ್ತಮುತ್ತಲಿನ ಗ್ರಾಮದವರು ಹಾಗೂ ದೂರದ ತಾಲೂಕುಗಳಿಂದಲೂ ಅನೇಕರು ಬಂದು ಚಿಕಿತ್ಸೆ ಪಡೆದು ಹೋಗುತ್ತಾರಂತೆ. ಕೆಲವೊಮ್ಮೆ ಆಸ್ಪತ್ರೆಯಲ್ಲಿ ಗುಣಮುಖವಾಗದ ಮತ್ತು ಕೈಕಾಲು ತೆಗೆಯಬೇಕು ಎಂದು ಹೇಳಿದ್ದರೂ ಸಹ ಇಲ್ಲಿಗೆ ಅನೇಕ ಜನರು ಬಂದು ಈ ನಾಟಿ ವೈದ್ಯರ ಬಳಿ ಗುಣ ಹೊಂದಿ ಹೋಗುತ್ತಾರೆ. ಈ ಕುರಿತಂತೆ ಅನೇಕ ಉದಾಹರಣೆಗಳು ಇವರ ಬಳಿ ಇವೆ. ಇವರ ಬಗ್ಗೆ ಇನ್ನು ಕೇಳುತ್ತಿದ್ದಂತೆ ನಮಗೆ ಕುತೂಹಲವು ಹೆಚ್ಚಾಯಿತು. ಇಂತಹ ಇಷ್ಟು ಖ್ಯಾತಿಯನ್ನು ಹೊಂದಿರುವ ಈ ನಾಟಿ ವೈದ್ಯರನ್ನು ನಮ್ಮ ayush TV ತಂಡ ಹುಡುಕಿಕೊಂಡು ಹೊರಟಿತು. ಇನ್ನು ಇವರ ಬಗ್ಗೆ ಇಲ್ಲಿಗೆ ಬಂದಿರುವ ರೋಗಿಗಳ ಬಳಿ ವಿಚಾರಿಸಿದೆವು. ಇವರ ಹೆಸರು ಲೋಕೇಶ್, ಚಿತ್ರದುರ್ಗ ಜಿಲ್ಲೆಯ ಸದ್ದಿನಕೆರೆ ಗ್ರಾಮದವರು. ಇವರಿಗೆ ಕೆಲ ತಿಂಗಳುಗಳ ಹಿಂದೆ ಕಾಲು ಫ್ರಾಕ್ಚರ್ ಆಗಿತ್ತಂತೆ. ಈ ನಿಮಿತ್ತ ಆಸ್ಪತ್ರೆಗೆ ಹೋದ ಇವರಿಗೆ 2 ದಿನಗಳ ಚಿಕಿತ್ಸೆಯ ನಂತರ ಹೀಗೆ ಚಿಕಿತ್ಸೆ ಮುಂದುವರೆಸಲು ಸಾಧ್ಯವಿಲ್ಲ, ಕಾಲಿಗೆ ರಾಡ್ ಹಾಕಬೇಕು, ಆಪರೇಷನ್ ಮಾಡಬೇಕು ಎಂದು ವೈದ್ಯರು ಹೇಳಿದ್ದರಂತೆ. ಹಾಗಿದ್ದರೆ ಮುಂದೇನಾಯಿತು ಇವರೇ ಹೇಳ್ತಾರೆ ಕೇಳಿ.
ನನ್ನ ಹೆಸರು ಲೋಕೇಶ್ ಅಂತ ಸರ್. ನಮ್ಮದು ಸಜ್ಜಿನಕೆರೆ ಗ್ರಾಮ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು. ನನಗೆ ಕಾಲು ಫ್ರಾಕ್ಚರ್ ಆಗಿತ್ತು ಸರ್. ನನಗೆ ಕಾಲು ಫ್ರಾಕ್ಚರ್ ಆದಾಗ ಹಾಸ್ಪಿಟ್ಲಿಗೆ ಹೋಗಿದ್ದೆ ನಾನು. ಹಾಸ್ಪಿಟ್ಲಾಗಿ ಹೋದಾಗ ಡಾಕ್ಟ್ರು ಅದನ್ನು ನೋಡ್ಬಿಟ್ಟು ಟ್ರೀಟ್ಮೆಂಟ್ ಕೊಟ್ಟರು ಫಸ್ಟ್ ಒಂದು 2 ದಿನ. ಆಮೇಲೆ ಮತ್ತೆ ಇಲ್ಲಪ್ಪ ಇದು ಸರಿಯಾಗಲ್ಲ, ಇದನ್ನ ಆಪ್ರೇಷನ್ ಮಾಡಬೇಕು, ಅದನ್ನು ರಾಡ್ ಹಾಕ್ಬೇಕು ಆ ಥರ ಅಂತ ಹೇಳಿದರು.
ಹೀಗೆ ಲೋಕೇಶ್ ಅವರಿಗೆ ಆಪರೇಷನ್ ಮಾಡಬೇಕು ಎಂದು ವೈದ್ಯರು ಹೇಳಿದ್ದರು. ಆದರೆ ಯಾವುದೇ ಆಪರೇಷನ್ ಇಲ್ಲದೆಯೇ ಇಂದು ಈ ನಾಟಿ ವೈದ್ಯರ ಚಿಕಿತ್ಸೆ ಪಡೆದು ಆರಾಮಾಗಿ ಓಡಾಡಿಕೊಂಡು ಇದ್ದಾರಂತೆ.
ನಮಗೆ ಬೇರೆಯವರೊಬ್ಬರು ಇವ್ರನ್ನ ತೋರಿಸಿದ್ರು, ನಾವು ಇವರು ವೈದ್ಯರು ಈ ಥರ ಇದ್ದಾರೆ ನೋಡಿರಿ, ನಾಟಿ ವೈದ್ಯರು ಅಂತ. ಅವಾಗ ನಾವೇನು ಮಾಡಿದ್ವಿ ಸರಿ ಅಂತ ಇಲ್ಲಿಗೆ ಬಂದ್ವಿ.
ಆದರೆ ಈ ನಾಟಿ ವೈದ್ಯರು ಲೋಕೇಶ್ ಅವರ ಕಾಲಿನ ಸಮಸ್ಯೆಯನ್ನು ಗುಣಪಡಿಸಲು 6 ತಿಂಗಳುಗಳ ಕಾಲ ಕಾಲಾವಕಾಶವನ್ನು ಕೇಳಿದ್ದರಂತೆ.
ಇವ್ರಿಗೆ ನೋಡಿ ತೋರಿಸಿದ್ವಿ. ಇವರು ಮತ್ತು ಎಕ್ಸ್ಟ್ರಾ ತಗೊಂಬಂದ್ರಿ ಅಂತಂದರು. ಎಕ್ಸ್ಟ್ರಾ ತಗೊಂಬಂದು ತೋರಿಸಿದ್ವಿ ನಾವು. ಅದನ್ನು ನೋಡ್ಕೊಂಡು ಅದಾದಮೇಲೆ ಇದನ್ನು ಟ್ರೀಟ್ಮೆಂಟ್ ಕೊಡ್ತೀನಿ, ನನಗೆ ಕನಿಷ್ಠ ಅಂದ್ರೆ 6 ತಿಂಗಳು ಟೈಮ್ ಬೇಕು ಅಂತ ಹೇಳಿದರು ಸರ್ ನನಗೆ.
ಹೀಗಿದ್ದರೂ ಸಹ ಇವರ ಸಮಸ್ಯೆಯನ್ನು ಕೇವಲ 2 ತಿಂಗಳುಗಳಲ್ಲಿ ಈ ಖ್ಯಾತ ನಾಟಿ ವೈದ್ಯರು ಗುಣಪಡಿಸಿದ್ದಾರಂತೆ.
ಅವರು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರು ಸರ್. ಟ್ರೀಟ್ಮೆಂಟ್ ಕೊಟ್ಟರು. ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ಅದು 2 ತಿಂಗಳಿಗೇ ವಾಸಿ ಆಯ್ತು ಸರ್ ಅದು.
ಇನ್ನು ಈತನ ಹೆಸರು SN Basavarajappa, ನಿವೃತ್ತ ಬೆಸ್ಕಾಂ ಇಂಜಿನಿಯರ್.
ಇವರ ಕತೆ ಕೇಳಿದರೆ ನಮಗೆ ಆಶ್ಚರ್ಯವಾಗುತ್ತದೆ. ಯಾಕೆಂದರೆ ತನ್ನ ಮಗಳ ಮದುವೆ ಸಮೀಪದಲ್ಲೇ, ಅಂದರೆ ಇನ್ನೇನು 3-4 ದಿನಗಳು ಇರುವಾಗ ಇವರ ಕೈ ಕತ್ತರಿಸಿಕೊಂಡು ಹೋಗಿತ್ತಂತೆ. ಆದರೆ ಈ ನಾಟಿ ವೈದ್ಯರು ಇವರ ಕೈಯನ್ನು ಕೆಲವೇ ದಿನಗಳಲ್ಲಿ ಸರಿ ಮಾಡಿದರಂತೆ. ವಿಶೇಷ ಏನೆಂದರೆ ಈ SN Basavarajappa ಅವರು ತಮಗೆ ಯಾವುದೇ ಆರೋಗ್ಯ ಸಮಸ್ಯೆಗಳಿರಲಿ ಅಥವಾ ಅನಾರೋಗ್ಯವಿರಲಿ ಹಾಗೂ ಮೂಳೆ ಸಂಬಂಧಿತ ಯಾವುದೇ ಸಮಸ್ಯೆಗಳಿರಲಿ ಅವರು ಆಸ್ಪತ್ರೆಗಳಿಗೆ ಹೋಗುವುದೇ ಇಲ್ಲವಂತೆ. ಯಾವುದೇ ಕಾಯಿಲೆಗಳಿರಲಿ ಅವರು ಇಲ್ಲಿನ ಈ ಖ್ಯಾತ ನಾಟಿ ವೈದ್ಯರ ಬಳಿಯೇ ಬರುತ್ತಾರಂತೆ.
ನನ್ನ ಹೆಸರು SN Basavarajappa ಅಂತ ಹೇಳ್ಬಿಟ್ಟು, ನಾ ವೃತ್ತಿಯಲ್ಲಿ ಬೆಸ್ಕಾಂ ಇಂಜಿನಿಯರ್ ಆಗಿ ಈಗ ನಿವೃತ್ತಿಯಾಗಿದ್ದೇನೆ. 2016ರಲ್ಲಿ ನನ್ನ ಕೈ ಎಡಗೈ ಕಟ್ಟಾಗಿತ್ತು. ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಿದ್ರು. ಅಲ್ಲಿ ಹೋದರೆ ಕೈ ರಾಡ್ ಹಾಕ್ಬೇಕು ಅಂತ ಹೇಳಿದರು. ಅದಕ್ಕೆ ಹೋಗೋದು ಬೇಡ ಅಂತ ಹೇಳಿಬಿಟ್ಟು ನಾನು ಸೀದಾ ನಮ್ಮ ವೈದ್ಯರ ಹತ್ರ ಬಂದೆ. ಅವರು ನನಗೆ ಟ್ರೀಟ್ಮೆಂಟ್ ಕೊಟ್ಬಿಟ್ಟು 3 ದಿವಸದಲ್ಲಿ ನಾನು ಬೈಕ್ ಹೊಡಿಯಂಗೆ ನನಗೆ ಸರಿ ಮಾಡಿದರು. ನಂದು ಮಗಳ ಮದುವೆನೂ ಸಹ ಒಂದು 3-4 ದಿವಸದಲ್ಲಿತ್ತು. ಇನ್ನೇನು ಬ್ಯಾಂಡೇಜ್ ಮಾಡಿಸ್ಬಿಟ್ರೆ ಮುಗ್ದೇ ಹೊರ್ತು ಸಮಸ್ಯೆ ಆಗುತ್ತಲ್ಲ, ಏನು ಮಾಡಬೇಕು ಅಂತ ಅಂದ್ಬಿಟ್ಟು ಭಾಳ ಯೋಚನೆ ಮಾಡಿ ಲಾಸ್ಟಿಗೆ ನಾವು ಹಾಸ್ಪಿಟ್ಲಿಗೆ ಹೋಗೋದು ಬಿಟ್ಬಿಟ್ಟು ಇಲ್ಲಿ ಬಂದ್ವಿ. ಬಂದು ಇವರು ನನಗೆ ಒಂದು 2-3 ಬ್ಯಾಂಡೇಜ್ ಮಾಡಿದರು. 2-3 ಬ್ಯಾಂಡೇಜ್ ಆದ ತಕ್ಷಣವೇ ಕೈ ಸರಿ ಹೋಯ್ತು. ನಮ್ಮ ಇದರಿಂದ ಭಾಳ ಜನಕ್ಕೆ ಭಾಳ ಒಳ್ಳೆಯ ಎಲ್ಪ್ ಆಗ್ತಿದೆ.
ಹೀಗೆ ಈ ನಾಟಿ ವೈದ್ಯರ ಬಗ್ಗೆ ಹೇಳುತ್ತಾ ಹೋದರೆ ನಮಗೆ ಅನೇಕ ಉದಾಹರಣೆಗಳು ಸಿಗುತ್ತವೆ. ಇನ್ನು ಆಕ್ಸಿಡೆಂಟ್ ಒಂದರಲ್ಲಿ ಕೈಯನ್ನು ಮುರಿದುಕೊಂಡಿದ್ದ ಈ ಮಹಿಳೆ ಹೆಸರು ವಿದ್ಯಶ್ರೀ. ಈಕೆ ಆಸ್ಪತ್ರೆಯಲ್ಲಿ 3ರಿಂದ 4 ತಿಂಗಳುಗಳ ಕಾಲ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದರೂ ಸಹ ಕೈಯಲ್ಲಿ ಒಂದು ಗ್ಲಾಸನ್ನು ಸಹ ಹಿಡಿಯಲು ಆಗುತ್ತಿರಲಿಲ್ಲವಂತೆ.
ನನ್ನ ಹೆಸರು ವಿದ್ಯಾಶ್ರೀ ಅಂತ, ಚಿತ್ರದುರ್ಗ. ನಾವು ಆಟೋ ಆ್ಯಕ್ಸಿಡೆಂಟಲ್ಲಿ ಕೈ ಮುರಿದಿತ್ತು ನಂದು, ಮಧ್ಯೆ ಫ್ರ್ಯಾಕ್ಚರ್ ಆಗಿತ್ತು ಕೈ. 3 ತಿಂಗಳು ಹಾಸ್ಪಿಟ್ಲಲ್ಲಿ ಸಿಮೆಂಟ್ ಹಾಕಿದರು. ಅದಾದ ನಂತರ ನನಗೆ ಸೆಟ್ಟಾಗಿಲ್ಲ, ರಾಡ್ ಹಾಕಬೇಕು ಅಂತ ಅಂದರು. ನನಗೆ ರಾಡ್ ಹಾಕಿಸ್ಕೊಳ್ಳೋಕೆ ಇಷ್ಟ ಇರಲಿಲ್ಲ. ದಿನೇಶಣ್ಣ ವೈದ್ಯರ ಹತ್ರ ಬಂದು ತೋರಿಸಿದಾಗ ಸರಿ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು 15 ದಿನ ನನಗೆ ಟ್ರೀಟ್ಮೆಂಟ್ ಕೊಟ್ಟರು. ಒಂದು ಗ್ಲಾಸ್ ಸಮೇತ ನನ್ನ ಕೈಯಲ್ಲಿ ಹಿಡಿಯೋಕ್ಕಾಗ್ತಿರ್ಲಿಲ್ಲ, ಸರಿ ಮಾಡಿದರು. ನನ್ನ ಕೈಗೆ ಸ್ವಲ್ಪ ಸ್ಟ್ರೆಂತ್ ಬಂತು. ಒಂದು ತಿಂಗಳಾದಮೇಲೆ ಕೈನ ಕೊಡಕ್ಕೆ ಹಾಕ್ಬಿಟ್ಟು ಕೈ ನಿಂಗೆ ಎತ್ತು, ನಿನ್ನ ಕೈಲಿ ಆಗುತ್ತೆ, ಯಾಕಾಗಲ್ಲ, ನೀನು ಧೈರ್ಯ ಮಾಡು ಅಂತ ಅಂದರು. ನನಗೆ ಸ್ಟಾರ್ಟಿಂಗಲ್ಲಿ ಭಯ ಆಯಿತು, ಕೈ ಮತ್ತೆ ಎಲ್ಲಿ ನೋವಾಗುತ್ತೋ, ಎತ್ತಕ್ಕಾಗಲ್ಲ ಅಂತ. ಆಮೇಲೆ ಇಲ್ಲ ನೋಡೋಣ, ಎತ್ತಮ್ಮ, ನಾನಿದ್ದೀನಿ, ಏನೇ ಆದರೂ ನಾನು ರೆಡಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಧೈರ್ಯ ಕೊಟ್ಟ ಮೇಲೆ ನಾನು ಮತ್ತೆ ಕೊಡ ಒಂದು ತಿಂಗಳಲ್ಲಿ ನಾನು ಕೊಡ ಎತ್ಬಿಟ್ಟು ವಾಸಿ ಆಯಿತು ಕೈ ನೋವೆಲ್ಲ. ಈಗ 3 ವರ್ಷ ಆಯಿತು ನನಗೆ ಆಕ್ಸಿಡೆಂಟ್ ಆಗಿ. ನಾನೆಲ್ಲ ವರ್ಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಯಾವ ತೊಂದರೆ ಇಲ್ಲದೆ.
ಆದರೆ ಈ ನಾಟಿ ವೈದ್ಯರ ಚಿಕಿತ್ಸೆಯಿಂದ ಇಂದು ತಮ್ಮ ಎಲ್ಲ ಕೆಲಸಗಳನ್ನು ತಾವೇ ಮಾಡಿಕೊಳ್ಳುತ್ತಿದ್ದಾರಂತೆ. ಹಾಗಾದರೆ ಈ ನಾಟಿ ವೈದ್ಯರ ಚಿಕಿತ್ಸೆ ಅಷ್ಟೊಂದು ಪರಿಣಾಮಕಾರಿನಾ? ಇನ್ನೂ ಇವರ ಬಗ್ಗೆ ತಿಳಿಯುವುದು ಸಾಕಷ್ಟಿದೆ. ಇವೆಲ್ಲವನ್ನು ತಿಳಿಯುವ ಮುನ್ನ ಇವರ ಮಾತನ್ನು ಕೂಡ ಒಮ್ಮೆ ಕೇಳಿಬಿಡಿ.
ನನ್ನ ಹೆಸರು ಧರ್ಮಕ್ಕರಿ.
ಜಗಳೂರು ತಾಲೂಕು ಭರಮಸಮುದ್ರ.
ಇವರ ಹೆಸರು ಧರ್ಮಕ್ಕ. ಇದೇ ಜಿಲ್ಲೆಯ ಭರಮಸಮುದ್ರದವರು. ಕೆಲ ದಿನಗಳ ಹಿಂದೆ ಮನೆಯ ಮುಂದೆ ಜಾರಿ ಬಿದ್ದ ಇವರ ಕಾಲಿನ ಮೂಳೆಗಳು ಪುಡಿ ಪುಡಿಯಾಗಿತ್ತಂತೆ. ಹಾಗೆಯೇ ಇವರ ಕಾಲು ಹಿಂದಕ್ಕೆ ತಿರುಗಿಕೊಂಡು ಹೋಗಿತ್ತಂತೆ. ಹೀಗಾಗಿದ್ದ ಈ ಧರ್ಮಕ್ಕನ ಸ್ಥಿತಿ ಗಂಭೀರವಾಗಿಯೇ ಇತ್ತಂತೆ. ಆದರೂ ಕೂಡ ಈ ನಾಟಿ ವೈದ್ಯರು ಕೆಲವೇ ದಿನಗಳಲ್ಲಿ ಇವರ ಕಾಲನ್ನು ಸರಿಪಡಿಸಿದ್ದಾರಂತೆ.
ಅಲ್ಲಿ ಆಸ್ಪತ್ರೆಗೆ ಹೋದರೆ ಎಲ್ಗೆಲ್ಲ ಪುಡಿ ಆಗೈತೆ, ಇಲ್ಲ ಹೈಟೆಕ್ಕಿಗೆ ಹೋಗ್ರಿ ಇಲ್ಲ ಅಂತ. ಮತ್ತೆ ನಾವು ಹಿಂಗೆ ದುರ್ಗಕ್ಕೆ ಬಂದ್ವಿ. ಅಲ್ಲಿ ಯಾರೋ ಪುಣಾತ್ಮರು ಹೇಳಿದ್ರು ಹಿಂಗೆ ಹೋಗ್ರಿ ಅಂತ. ಇಲ್ಲಿಗೆ ಬಂದ್ವಿ, ನಮ್ಮ ಕಾಲೆಲ್ಲ ಪೂರ್ತಿ ಹಿಂದಕ್ಕೆ ತಿರುಗಿಬಿಟ್ಟಿತ್ತು ರೀ ಎಡಗಾಲು ನಮ್ಮದು. ಅವಾಗ ಮತ್ತೆ ಇಲ್ಲಿಗೆ ಬಂದಾಗ ಇವರೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಇದು ಮಾಡಿದರು. ಒಂದು ವಾರದಾಗೆ ನಾನು ಈ ಮೆಟ್ಲು ಹತ್ಸಿದ್ರು ನನಗೆ. 1.5 ತಿಂಗಳು ನಾನು ಹಾಸ್ಪೆಟ್ಲಿಗೆ ಹಂಗೆ ಹಿಂಗೆ ಬಂದಿರ್ಬೋದು ನೋಡಿರಿ. ಈಗ 3 ತಿಂಗಳು ನಾನು ಬಿದ್ದು ಈಗ ಓಡಾಡ್ತೀನಿ. ತೀರಾ ಪೂರ್ತಿ ಕಾಲು ಪಟಕ್ಕೆನ್ ತೆಳಗೆ ಕುಂದಿರ್ತೀನಿ, ಆದರೆ ಎದ್ದೇಳಕ್ಕೆ ಸ್ವಲ್ಪ ಬಜಿ ಕಷ್ಟ ಆಗ್ತದೆ ಅಷ್ಟೇ. ಇನ್ನು ಇದೈತೇನಂತ ಎಲ್ಲ ನಾರ್ಮಲ್ ಐತ್ರಿ, ಯಾವ ಥರದ್ದು ತೊಂದರೆ ಇಲ್ಲ ರೀ.
ಹೀಗೆಯೇ ಇಲ್ಲಿಗೆ ಸಾವಿರಾರು ಮಂದಿ ಬಂದು ಚಿಕಿತ್ಸೆ ಪಡೆದು ಗುಣ ಹೊಂದಿದ್ದಾರೆ. ಅದ್ಭುತ ನಾಟಿ ಪಾರಂಪರಿಕ ವೈದ್ಯ ಪದ್ಧತಿಯನ್ನು ಹೊಂದಿರುವ ಇವರು ತಮ್ಮ ಅಜ್ಜಿ, ತಾತ, ತಂದೆ ನಂತರ ಈ ವೈದ್ಯ ಪದ್ಧತಿಯನ್ನು ಈ ನಾಟಿ ವೈದ್ಯರು ಮುಂದುವರಿಸಿಕೊಂಡು ಬಂದಿದ್ದಾರಂತೆ. ಇವರು ಮುಖ್ಯವಾಗಿ ಮೂಳೆ ಮುರಿತ, ಲಕ್ವ ಅಥವಾ ಪಾರ್ಶ್ವವಾಯು, ಸರ್ಪಹುಣ್ಣು, ಮೂತ್ರಕೋಶದ ಕಲ್ಲು ಸೇರಿದಂತೆ ಇನ್ನು ಅನೇಕ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುತ್ತಾರಂತೆ. ಹಾಗಾದರೆ ಈ ಖ್ಯಾತ ನಾಟಿ ವೈದ್ಯರು ಯಾರು ಎಂದರೆ ಇವರೇ ನೋಡಿ, ಚಿತ್ರದುರ್ಗ ಜಿಲ್ಲೆಯ ಚಿತ್ರದುರ್ಗ ತಾಲೂಕಿನ ಮೆದೇಹಳ್ಳಿ ಜಯಂತಿ ನಗರದ ಖ್ಯಾತ ಪಾರಂಪರಿಕ ವೈದ್ಯರಾದ ಕೆ ದಿನೇಶ್ ಅವರು. ಇವರು ಮೂಳೆ ಸಂಬಂಧಿತ ಯಾವುದೇ ಸಮಸ್ಯೆಗಳಿರಲಿ ಗುಣಪಡಿಸುತ್ತಾರಂತೆ.